కాపాడుకోవాలి కాకూడదు. ఆ దేవస్థానము మురుడేశ్వర దేవస్థానము ఈ బిడ్డలు ఆ దేవుడు కూడా కాపాడు.
ಹ್ಞೂ
దేవస్థానం దగ్గర ఏంటి దేవుడు కూడా కాపాడాలి. కానీ అన్యాయము కాకూడదు. ఎవరి బిడ్డలైనా మనందరి బిడ్డలే లెక్కన.
ಹ್ಞೂ
కానీ ఇట్లా అది అన్యాయం కాకూడదు, అయ్యింది. కానీ ఆ దేవుడు వాళ్ళకి శక్తి అంతా కాపాడినాడు. కానీ గవర్నమెంట్ వీళ్ళ జతలో ఉంటుంది. వీళ్ళకి వాళ్ళు ఆల్రెడీ వాళ్ళపైన ఏం కావాలనో వాళ్ళకి సస్పెన్షన్ అయ్యింది, సస్పెండ్ చేసినారు. ప్లస్ పోలీస్ అరెస్ట్ చేసినారు పోలీస్ అరెస్ట్.
నా ఈ బిడ్డకి హాస్టల్లో కొంచెం కిరుకులం ఇచ్చినారు. ఇచ్చి అయినాక ఈ బిడ్డ వారం నుంచి ఇంట్లోనే ఉండిపోయింది.
పోయినలే సార్,
మాస్టర్లు మాస్టర్లు ఇద్దరు వచ్చి ఈ బిడ్డని ప్రెజర్లో తోడుకొని పోయినారు.
తోలుకపోయినారు మళ్ళా.
అది మేము చెప్తాం నా మీకు.
ಇಲ್ಲ, తెలుసు, అంతా తెలుసు, అంతా తెలుసే మాకు, అందరికీ తెలిసే. అది దాన్ని ఇంకానే పోలీస్ అరెస్ట్ అయ్యింది.
అవును,
అది అంతా చెప్పిన మా కోటేసి నాకు ఐడియా ఉండట్లే చెప్పిన అంతే చెప్పి.
వాచ్మెన్ అంతా పోయి నైట్స్ రూముల్లో అంతా తిరుగులాడి ఆ దిగులకే వారం నుంచి ఉండిపోయింది ఈ బిడ్డ.
అవునవునవును, కొంచెము
మొన్న వచ్చి తోడుకొని పోయింది.
ఫ్రెండ్స్ ఇది ಅಲ್ಲಿ ವಾರ್ಡನ್ನು ಅವ್ರ ಮೇಲೆ
ಆಮೇಲೆ ಈ ಹುಡುಗಿಗೆ ಮೆಂಟ್ಲು ಅಂತ ಹೇಳ್ಬಿಟ್ಟು ಮನೆಯಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ. ಇವರು ಎಸ್ ಎನ್ ಆರ್ಗೆಲ್ಲ ಕರ್ಕೊಂಡೋಗಿ ಅಲ್ಲೆಲ್ಲ ಟ್ರೀಟ್ಮೆಂಟ್ ಎಲ್ಲ ಕೊಡಿಸ್ಕೊಂಡು ಬಂದ್ರೂ ಆವಾಗ ಇಲ್ಲ, ಏನೂ ಇಲ್ಲ, ಆರಾಮಾಗಿ ಇದ್ದಾಳೆ ಅಂತ ಡಾಕ್ಟ್ರು ಹೇಳಿದ್ದಾರೆ.
ಒಳ್ಳೆ ಹುಡುಗ ಸರ್. ರಜಾ ಬಂದರೆ ಕೂಲಿಗೆ ಹೋಗ್ಬೋದು.
ಸರ್, ಕೂಲಿ ಹೋಗಿ ಅವ್ರು ಕೆಲಸ
ಇವ್ರು ಪ್ರಿನ್ಸಿಪಾಲ್ ಕಂಪ್ಲೇಂಟ್ చేసింది.
ಹ್ಞೂ, ಪ್ರಿನ್ಸಿಪಾಲ್ చెప్పింది.
ಮಾಡೋದು ಸರ್. ಅವ್ರು ಏನಾದ್ರು ರಜೆ ಬಂದ್ರೆ
హాస్టల్
ಇಲ್ಲ వాళ్ళు వాళ్ళకంతా అయింది ఆల్రెడీ, వాళ్ళకంతా అయింది. వాళ్ళు ఎవరు ఉండేలేదు ఇంకా పోయింటారు.
అదే
కానీ ఇట్లా అయింది అన్యాయం ఇంకొక బిడ్డలకి కాకూడదు అంతే, ఇంకొక బిడ్డలకి
కాకూడదు.
ఇంకోటి నా వాళ్ళ పాపం జమీన్ కూడా లే.
కాకూడదు.
ఏమో మీరు మన సర్కారంలో పెట్టి శిక్ష చెప్పి ఏడన్నా గోమాల ముందు ఒక రెండు రెండు ఎకరాలు
జమీన్ మేమే తీర్మానం ఏమీ
ಇದೇ ಇದೆ
జమీన్ కూడా లే, ఒక రెండు రెండు ఎకరాలు.
ನಾವು ಒಂದು ಹಸು ಇಟ್ಕೊಂಡು ಕರೆಕ್ಟಾಗಿ ಮೂರು ಜನನ, ನಾಲ್ಕು ಜನ ಅವರ ಹಸ್ಬೆಂಡ್ ಅವರೇ.
ಇಲ್ಲ, ಅದು ಮಾಡ್ಸೋಣ. ಇವಾಗ ಒಂದು ಐದು ಲಕ್ಷ ಆದೇಶ ಆಗಿದೆ, ಸ್ವಲ್ಪ ಏನಾದರೂ ಮಾಡಿಸಿ ಮಾಡ್ಸೋಣ, ಸರ್ಕಾರದಿಂದ ಮಾಡ್ಸೋಣ. ನಾವು ನಾಳೆ ಹೋಗ್ತೀವಿ ಬೆಳಗಾವಿಗೆ. ಇವತ್ತು ಹೋಗ್ಬೇಕಾಗಿತ್ತು, ಇದಕ್ಕೋಸ್ಕರ ಹೋಗಿಲ್ಲ ಸರ್. ನಾನು ಇವತ್ತು ನೈಟ್ ಫ್ಲೈಟ್ಗೆ ಹೋಗ್ತೀನಿ ಬೆಳಗಾವಿಗೆ. ಹೋಗಿ ಸಿ ಎಮ್ ಹತ್ರ ಮಾತಾಡ್ತೀವಿ. ಹೋಗಿ ಎಲ್ಲರೂ ನಮ್ಮ ಜಿಲ್ಲೆ ಎಮ್ ಎಲ್ ಎಸ್ ಎಲ್ಲರನ್ನೂ ಕರ್ಕೊಂಡು, ನಮ್ಮ ನಮ್ಮ ಸಮೃದ್ಧಿ ಮಂಜುನಾಥ್ ಅವ್ರನ್ನ ಕರ್ಕೊಂಡು, ಆಮೇಲೆ ನಮ್ಮ ನಂಜೇಗೌಡರು, ಎಸ್ ಎನ್ ನಾರಾಯಣ ಸ್ವಾಮಿ, ನಾವೆಲ್ಲರೂ ಹೋಗಿ, ವೆಂಕಟೇಶ್ವರ ಎಲ್ಲರೂ ಹೋಗಿ ಸಿ ಎಮ್ ಹತ್ರ, ಯಾಕಂದರೆ ನಮ್ಮ ತಾಲೂಕಲ್ಲಿ ಆಗಿರೋದಲ್ವ ಇದು, ನಾವೆಲ್ಲರೂ ಒಗ್ಗಟ್ಟಾಗಿ ಹೋಗಿ ಅವ್ರಿಗೆ ಒಂದು ಪ್ರೆಷರ್ ಮಾಡಿ ಇನ್ನೇನಾದರೂ ಇವ್ರಿಗೆ ಸಹಾಯ ಆಗೋ ರೀತಿಯಲ್ಲಿ ಮಾಡೋಣ.
ಹೌದಾ?
ಪ್ಲಸ್ ಅವ್ರಿಗೆ ಸರ್ಕಾರದಿಂದಲೂ ಏನೇನು ಸವಲತ್ತು ಸಿಗುತ್ತೆ, ಆಮೇಲೆ ಜಮೀನು ಅಂತ ಹೇಳಿದ್ರಲ್ಲ, ದರ್ಖಾಸ್ತು ಕಮಿಟಿನಲ್ಲಿ ಎಮ್ ಎಲ್ ಎಗೆ ಮಾತಾಡಿ ದರ್ಖಾಸ್ತು ಕಮಿಟಿನಲ್ಲಿ ಒಂದು ಫಾರಮ್ಮು ಹಳೇದು ಒಂದು ಎಂಟ್ರಿ ಮಾಡಿಸಿ ಅವ್ರಿಗೊಂದು ಮಾಡಿಕೊಡೋದಕ್ಕೆ ನಾನು ಹೇಳ್ತೀನಿ.
ಹ್ಞೂ ಹ್ಞೂ ಪಾಪ ಏನೂ ಇಲ್ಲ ನಮ್ಮ ಪಾಪ ಮಕ್ಕಳಿಗೆ ಪಾಪ ಜೀವನ.
ಅವ್ರಿಗೆ ಎಮ್ ಎಲ್ ಎಗಳು ಹೇಳ್ತೀನಿ, ಎಮ್ ಎಲ್ ಎ ಖಂಡಿತ ಮಾಡೋಣ ಮಾಡೋಣ
ದಯವಿಟ್ಟು ನಿಮ್ಮ ಕಡೆಯಿಂದ ನಮ್ಮ ಕಡೆಯಿಂದ ಮನವಿ.
ಖಂಡಿತ ನಾವು ಇರ್ತೀವಪ್ಪ. ಇಲ್ಲ ನಮಗೆ ಆ ಆಸೆ. ಇದು ಇನ್ನೊಂದೇನೆಂದರೆ ಆ ಶಾಲೆ ಬಂದ್ಬಿಟ್ಟು ನಮ್ಮೂರ ಹತ್ರ, ಆ ಶಾಲೆನೇ ಕೊತ್ತೂರು ಮೊರಾರ್ಜಿ ದೇಸಾಯಿ ಶಾಲೆ,
ಹಾಂ ಹ್ಞೂ
ಹೌದು
ನಮ್ಮೂರ ಹತ್ರ ಮಾಡಬೇಕು ಅಂತ ನಾನು ಮಾಡಿದ್ದ ಶಾಲೆ.
ಹೌದು.
ಆಮೇಲೆ ಏನು ಅನ್ಕೊಂಡೆ, ನಮ್ಮೂರ ಹತ್ರ ಸ್ವಲ್ಪ ಡೌನ್ ಇದೆ, ಎನ್ನ ಎನ್ವಾಲ್ಮೆಂಟ್ ಸ್ವಲ್ಪ ಕ್ಲಿಯರ್ ಆಗಿಲ್ಲ, ಒಂದು ಒಳ್ಳೆ ಎನ್ವೈರ್ಮೆಂಟಲ್ಲಿ ಇರಲಿ ಅಂತ ತೊಗೊಂಡೋಗಿ ಆ ಅಪ್ಪಲ್ಲಿ ನಾವು ಪಂಚಾಯತಿ
ಹ್ಞೂ ಹೌದು.
ಹಾಂ ಅಣ್ಣ, ಆಮೇಲೆ ಅಲ್ಲಿ ನಮ್ಮ ಅಣ್ಣವರೆಲ್ಲ ಹೇಳ್ತಾರಲ್ಲ, ಮೇಡಮ್ಮು ಅಲ್ಲೆಲ್ಲ ನಮ್ಮ ರಿಲೇಷನ್ ಏನು ಇರೋದು, ಮೇಡಮ್ ಗೇಟ್ ಹತ್ರಕ್ಕೂ ಬರ್ಸಲ್ಲ ಅಂತ, ಯಾರನ್ನೂ ಬರ್ಸಲ್ಲ ಅಂತ.
ಜಾಗನ ಕೊಟ್ಟು ಮಾಡಿಸಿದ್ದೆ. ಅದನ್ನು ಪಂಚಾಯತಿ ಜಾಗ ಅದು. ಹಲೋ ಹಲೋ ಇಲ್ಲ, ನಾನು ಎರಡು ಮೂರು ಸಲ ಕಂಪ್ಲೇಂಟ್ಸ್ ಬಂದಿತ್ತು, ಬೈದಿದ್ದೆ ಎಮ್ಮನಿಗೆ.
ಫುಲ್ಲು ಇದು ಮಾಡಿರ್ತೀವಿ. ಹಾಂ,
ಏನೇ ಆದ್ರೂ ನಾವು ಲೋಕಲಲ್ಲಿ ನಾನು ಅಷ್ಟು ಇದಾಗಿ ಮಾತಾಡೋಕ್ಕಾಗಲ್ಲ. ಆದ್ದರಿಂದ ಅದನ್ನು ಲೋಕಲ್ ಎಮ್ ಎಲ್ ಎಗೆ ಯಾರಾದರೂ ಕಂಪ್ಲೇಂಟ್ ಮಾಡಿದರೆ ಅವ್ರು ಅದ್ರ ಮೇಲೆ ಆ್ಯಕ್ಷನ್ ತೊಗೊಳೋದಕ್ಕೆ ಚಾನ್ಸಸ್ ಇತ್ತು.
ತಗೋ.
ಪಾಪ ಇವ್ರ ಹತ್ರ ಎಮ್ ಎಲ್ ಎ ಹತ್ರ ಯಾರು ಕಂಪ್ಲೇಂಟ್ ಮಾಡಿಲ್ವೋ ಏನೋ ಗೊತ್ತಿಲ್ಲ. ನಾನು ಆದರೂ ಬೈದಿದ್ದೆ ಸ್ವಲ್ಪ ಎಮ್ಮನಿಗೆ. ಕೋಲಾರ್ಗೆಲ್ಲ ಕರೆದು ಮೀಟಿಂಗ್ಸಲ್ಲೆಲ್ಲ ಬೈದಿದ್ದೆ ನಾನು. ನಾನು ಅಷ್ಟು ಸುಬ್ ಹಾಸ್ಟೆಲ್ ವಾರ್ಡನ್ಸ್ನೆಲ್ಲ ಮೀಟಿಂಗ್ ಕರೆದಿದ್ದೆ ನಾನು ಕೋಲಾರಲ್ಲಿ. ಅವಾಗ ಬೈದಿದ್ದೆ ನಾನು ಅವ್ರಿಗೆಲ್ಲ ಬೈದು ಹಿಂಗೆಲ್ಲ ಮಾಡ್ಬಾರ್ದು.
ಹೌದು.
ನಾನು ನಮ್ಮ ರಿಕ್ವೆಸ್ಟ್ ಇಷ್ಟೇ, ಪಾಪ ಅವ್ರಿಗೂ ಜಮೀನಿಲ್ಲ, ಇವ್ರಿಗೂ ಇಲ್ಲ, ಮನೆ ನೋಡಿದ್ರಲ್ಲ.
ಇದ ಬಲ್ಲನ ಕೊಂಚ ಸರ್, ಅವ್ರ ತಂದೆ ಒಂದು ಕೈ ಏನು
ಹೌದು ಹೌದು, ಅದು ನಮ್ಮೂರ ఉన్నీప వైనాస్ చలికిదా ఇచ్చేదాన్ని మేము
ಮನೆ ನೇಮ ಸೇರಿ.
ಸಲ್ ಸಲ್.
ఉండంలేపా, ఏం భయపడద్దండ, వీటికి అన్యాయం అయింది కాకూడదు, అట్లా అన్యాయం అయింది.
ಆ ತಾಯಿನೂ ಸರ್, ನಾಲ್ಕು ಜನನೂ ಸಾಕ್ತಿರೋದು.
సరిపా చూడు పాపం కార్యం చేయడం అన్న, మీ పెద్దోళ్ళు ఉండండి సార్.
ಕ್ರಿಮೇಷನ್ ಮಾಡಿಸ್ಕೊಡ್ತೀವಿ ಸರ್.
ನೀವು ಲಾಸ್ಟ್ ಇದ್ದು ಸ್ವಲ್ಪ ಕ್ಲಿಯರ್ ಮಾಡಿಸಿ.
ಇರ್ತೀವಿ ಸರ್, ಬೇಗ ಮಾಡಿಸ್ಕೊಡ್ತೀವಿ. ಡಿ ಸಿ ಆರ್ ಆಮೇಲೆ ಬರ್ತಾರಂತೆ ಸರ್, ಕಾಂಪನ್ಸೇಷನ್ ಕೊಡೋದು ಬರ್ತಾರೆ ಬರ್ತಾರೆ.
ಇಲ್ಲ, ಅದೇ ಆಮೇಲೆ ಚೆಕ್ಸು ಕಾಂಪನ್ಸೇಷನ್ ಕೊಡೋದಕ್ಕೆ ಬರ್ತಾರೆ. ಬೇಡ ಖಾಲಿ ಮೈನಿಂಗ್ వచ్చేది.
ಕಾರ್ಯ ಆದ್ಮೇಲೆ
ಖಾಲಿ ಆದ್ಮೇಲೆ ಎಲ್ಲ ಕ್ಲಿಯರ್ ಆದ್ಮೇಲೆ ಬರ್ತಾರೆ. ಎಲ್ಲ ಕ್ಲಿಯರ್ ಆದ್ಮೇಲೆ ನಮ್ಗೆ ಹೇಳಿದ್ರು, ಎಲ್ಲ ಕ್ಲಿಯರ್ ಆದ್ಮೇಲೆ ಬರ್ತೀವಿ ಅಂತ ಹೇಳಿದ್ದಾರೆ.
ಕಾರ್ಯ ಆದ್ಮೇಲೆ ಬರ್ತಾರೆ.
ನೀವು ಲಾಸ್ಟ್ವರೆಗೂ ಇದ್ದು ಸ್ವಲ್ಪ
ಇರ್ತೀವಿ ಸರ್, ಮುಗಿಸ್ಕೊಡ್ತೀವಿ ಸರ್.
ಓಕೆ, ಮುಗಿಸಿ, ಎಲ್ಲ ಮುಗಿಸಿ.
ಸಾಹೇಬರು ಬರ್ತಾರೆ.